ಏನ್ರಿ? ಏನ್ ಮಾಡ್ತೀರಾ? ಏನ್ ಕೊಲೆ ಮಾಡ್ತೀರಾ? ನೋಡಿ, ಕಾನೂನು ನಿಮಗೆ ಎಷ್ಟು ಗೊತ್ತೋ, ನಿನ್ನ ಹತ್ತರಷ್ಟು ನಮಗೂ ಗೊತ್ತು ಕಾನೂನು ಏನು ಅಂತ.
ನಿಮಗೆ ಸಾಲ ಕೊಟ್ಟಿದ್ದಲ್ಲದೆ ನಿಮ್ಮಿಂದ ಬಾಯಿ ಬಂದಾಗೆ ಮಾತನ್ನು ಕೇಳಬೇಕಲ್ಲ. ನೋಡು, ನನಗೆ ಹೇಗಾದರೂ ಮಾಡಿ ನನ್ನ ಸಾಲ ಕೊಡು, ಇಲ್ಲ ಈ ನಿನ್ನ ದೇಹದ ಸವಿಯನ್ನಾದರೂ ಕೊಡು.
ಮುಚ್ಚ ಬಾಯ್ನ, ಬಾಯ್ನ. ಮರ್ಯಾದೆ ಇಲ್ಲ ನಮ್ಮ ಮರ್ಕಟ. ಯಾರು ಇಲ್ದಿರೋ ಸಮಯದಲ್ಲಿ ಅಣ್ಣನ ನೋಡ್ಕೊಂಡು ಒಂಟಿ ಹೆಣ್ಣಿಗೆ ಸಿಕ್ಕಂತೆ ಮಾತಾಡ್ತಾ ಇದೀಯಲ್ಲ, ಛೀ, ಛೀ, ನೀನೊಬ್ಬ ಮನುಷ್ಯ ಏನೋ, ಮನುಷ್ಯ ಏನೋ? ನೋಡು, ಸರಿಯಾಗಿ ಹೆದರಿ ಕೇಳಿಸ್ಕೊ. ಅಕಸ್ಮಾತ್ ಈ ವಿಷಯ ಗೊತ್ತಾಗಿ ನಮ್ಮ ಅಣ್ಣ ಇಲ್ಲಿ ಬಂದಿದ್ದೆ ಆದರೆ ನಿನ್ನ ರುಂಡವನ್ನ ಮೂಡಿದ ಬೇರ್ಪಡಿಸಿ ತುಂಡು ತುಂಡಾಗಿ ಕತ್ತರಿಸಿ ನಾಯಿಗೆ ಹಾಕ್ಬಿಡ್ತಾನೆ. ಹುಷಾರು.
ಮೆಚ್ಚಬೇಕೆ ಕಣೆ, ನಿಮಗೆ ಮೆಚ್ಚಬೇಕು. ಆ ಯಾರೇ ನಿನ್ನ ಅಣ್ಣ? ಒಂದು ಹೊತ್ತಿನ ಅಂಜಿಗೂ ಗತಿ ಇಲ್ಲದ ಆ ನಿರ್ಗತಿಕ ಈ ಊರಿನ ಆಗರ್ಭ ಶ್ರೀಮಂತನ ಏ ಆದಿಶೇಷನ ರುಂಡ ಕತ್ತರಿಸುವನ? ಓ ಹುಚ್ಚಿ, ಬಂದ ಕೆಲಸ ಮಾಡದೆ ಹೇಗೆ ಹೋಗಲಿ ನಾನು? ಆಯ್ತಲ್ಲೇ, ನಿನ್ನಂತಹ ಮಧು ತುಂಬಿದ ಸಕ್ಕಿನ ಹೆಣ್ಣನ್ನು ಹೆಣ್ಣನ್ನು ಅನುಭವಿಸದೆ ಬಿಡುತ್ತಾರೆ ಈ ಆದಿಶೇಷ. ಬಾರೆ.
ಏ, ಸರಿಯ ಹಿಂದಕ್ಕೆ, ಸರಿಯ ಹಿಂದಕ್ಕೆ, ಹಿಂದಕ್ಕೆ. ನಿಮ್ಮಂಥ ಶ್ರೀಮಂತರು ಸಹಜ ಏನೋ, ಏನೋ? ಎಲ್ಲಿ ಬಡವರ ಹೆಣ್ಮಕ್ಳು ಇರ್ತಾರೋ ಅಂಥವರ ವೀಕ್ನೆಸ್ ಕ್ಯಾಶ್ ಮಾಡ್ಕೊಂಡು ಸಾಲ ರೂಪವಾಗಿ ನಮ್ಮ ಅಣ್ಣಂದ್ರಿಗೆ ಹಣ ಕೊಟ್ಟು ಬಡವರ ಹೆಣ್ಮಕ್ಳ ಶೀಲವನ್ನ ಕಬಳಿಸೋದು ನೋಡ ನನ್ನ ಅಷ್ಟೇ ಅಲ್ಲ ಕಣೋ, ಒಂದಕ್ಕೆ ಹತ್ತರಷ್ಟು ಲೆಕ್ಕ ಹಚ್ಚಿ ಅವ್ರ ಶೀಲವನ್ನ ಹಾಳು ಮಾಡುವಂತ ನಿಮ್ಮಂತ ಏನ್ ಕರಿಬೇಕು? ಹೌದು, ಇಷ್ಟೆಲ್ಲ ಮಾಡ್ತಾ ಇದ್ರಲ್ಲ, ಒಂದು ಹೆಣ್ಣು ಶೀಲ ಬೇರೆ ಅಂತ ಗೊತ್ತಿಲ್ಲ ನಿಮಗೆ?
ಸುಮ್ಮನೆ ಬಿಡಬಾರದು. ಬಾ. ಬಂದು ಯಾರು ಕಾಪಾಡುತ್ತಾರೆ ಅಂತ ನಾನು ನೋಡುತ್ತೇನೆ.
ಯಾರು ನೀನು? ಯಾರಿಲ್ಲದ ಮನೆಯಲ್ಲಿ ಬಂದು ಒಂದು ಅಮಾಯಕ ಹೆಣ್ಣಿನ ಮೇಲೆ ಅತ್ಯಾಚಾರ ಮಾಡಲು ಪ್ರಯತ್ನಿಸುತ್ತಿರುವೆಲ್ಲ, ಯಾರು ನೀನು? ಯಾರು? ಅಣ್ಣ ನೀನಾ? ಛೆ! ಬಡವರ ಹೆಣ್ಣು ಮಕ್ಕಳು ತಂಗಿಯ ಸಮಾನ ಎಂದು ಭಾಷಣ ಬೆಳೆಯುತ್ತಿದ್ದ ನೀನು ಈಗ ಒಂದು ಹೆಣ್ಣಿನ ಬಾಳನ್ನೇ ಹಾಳು ಮಾಡಲು ಹೊರಟಿರುವೆ ಅಲ್ಲ. ಛೆ! ಹೆಣ್ಣಂತವನಿಗೆ ಅಣ್ಣ ಹೇಳಲು ನಾಚಿಕೆ ಆಗುತ್ತಿದೆ ನನಗೆ.
ನೀನ್ ಯಾಕೆ ಇಲ್ಲಿಗೆ ಬಂದೆ?
ಯಾಕೆ ಬರಬಾರ್ದಾಗಿತ್ತ? ಏನು ಮಾಡುವ ಈ ಹೇಸಿ ಕತ್ಯವನ್ನು ನೋಡಿ ನಾನು ಹಿಂದೆ ಸರಿಯಬೇಕಾಗಿತ್ತ? ಏ ಮಿಸ್ಟರ್ ಆದಿಶೇಷ, ಹೆಣ್ಣು ಎಂದರೆ ಒಂದು ದೇವತೆಯಂತೆ ಪೂಜಿಸುವ ಈ ಕಾಲದಲ್ಲಿ ಈ ಹೆಣ್ಣಿನ ಮನೆಯೊಳಗೆ ಬಂದು ಅವನೊಂದು ಅತ್ಯಾಚಾರ ಮಾಡಲು ಪ್ರಯತ್ನಿಸುತ್ತಿರುವಲ್ಲ, ತೋ ನಿನ್ನ ಜನ್ಮಕ್ಕೆ. ನಿನಗಷ್ಟು ನೆತ್ತಿಗೇರಿದರೆ ಯಾವುದಾದರೂ ಸೂಳೆಯಲ್ಲಿ ಹೋಗಿ ನಿನ್ನ ಕಾಮತೃಷೆಯನ್ನು ತೀರಿಸಿಕೊ ಹೋಗು.
ಪ್ರಸಾದ್, ಪ್ರಸಾದ್! ಅಲ್ಲ, ಏನು ಸಂಬಂಧವಿಲ್ಲದ ಈ ಗತಿಗೆಟ್ಟ ಭಿಕಾರಿ ಹೆಣ್ಣಿನ ಮುಂದೆ ನನಗೆ ಅವಮಾನ ಮಾಡುತ್ತಿರುವೆಯಲ್ಲ, ಅಣ್ಣನೆಂದು ಕರೆಯುವ ಬದಲು ಹೆಸರಿಟ್ಟು ಕರೆಯುವ. ಇದರ ಪರಿಣಾಮ ಚೆನ್ನಾಗಿರಲ್ಲ ಪ್ರಸಾದ್, ಚೆನ್ನಾಗಿರಲ್ಲ.
ನಿನ್ನ ಹೆಸರು ಅಷ್ಟೇ ಅಲ್ಲ, ನಿಮ್ಮಪ್ಪನ ಹೆಸರು. ಅಂದರೆ ನಮ್ಮಪ್ಪನ ಹೆಸರು ಹೇಳುವ ಅಧಿಕಾರ ನನಗಿದೆ. ಅರ್ಥ ಆಯ್ತಾ? ಮೊದಲು ಇಲ್ಲಿಂದ ಕಾಲು ತೆಗಿ.
ಹೌದು, ಕಾಲು ತೆಗಿತೀನಿ, ಆದರೆ ಪುನಃ ಬರುತ್ತೇನೆ. ಈಗ ನಾನು ಆವೇಶ ಪಟ್ಟರೆ ಅಪಾಯ ಕಟ್ಟಿಟ್ಟ ಬುತ್ತಿ ನನಗೆ. ಹೇಗಾದರೂ ಮಾಡಿ ನನ್ನ ತಮ್ಮನಿಂದ ಉಪಾಯವಾಗಿ ನಾನು ಮಾಡಿದ್ದು ತಪ್ಪು ಎಂದು ಹೇಳಿ ಇಲ್ಲಿಂದ ಕಾಲು ತೆಗೆಯಲೇಬೇಕು. ಪ್ರಸಾದ್, ಪ್ರಸಾದ್, ನಾನು ನಿನ್ನಣ್ಣ ದೊಡ್ಡವನಾಗಿ ನಿನ್ನನ್ನು ಕ್ಷಮೆ ಯಾಚಿಸುತ್ತೀನಿ ಕಣೋ. ನಾನು ಮಾಡಿದ್ದು ತಪ್ಪಾಯಿತು. ನೋಡಮ್ಮ ಶೋಭಿತಾ, ಹಣ ಕೇಳಲು ಬಂದು ನಿನ್ನ ಶೀಲಕ್ಕೆ ಕೈ ಹಾಕಲು ಪ್ರಯತ್ನ ಪಟ್ಟೆ. ನನ್ನನ್ನು ಕ್ಷಮಿಸಿ ಬಿಡಮ್ಮ, ಕ್ಷಮಿಸಿ ಬಿಡು.
ನೋಡಿ ಶ್ರೀಮಂತ್ರೆ, ಎಷ್ಟಾದ್ರೂ ತಾವು ಗುಣವಂತರು, ಆಗರ್ಭ ಶ್ರೀಮಂತರು. ಹಳ್ಳಿ ಹೆಣ್ಮಕ್ಳಿಗೆ ಒಳ್ಳೆಯದನ್ನು ಬಯಸಿ ಎಲ್ಲ ಹೆಣ್ಮಕ್ಳನ್ನ ಅಕ್ಕ, ತಂಗಿ, ತಾಯಿ ಅಂತ ನೋಡೋ ಅಭ್ಯಾಸ ಮಾಡ್ಕೊಂಡ್ರೆ ಆ ಲಕ್ಷಣ ಒಳ್ಳೇದು ಅಂತ ಅನ್ಕೊಳ್ತೀನಿ. ಸೊ ಕ್ಷಮಿಸಿದ್ದೇನೆ, ತಾವೀಗ ಹೋಗ್ಬಹುದು.
ಅಣ್ಣ, ಬಡವರ ಹೆಣ್ಣು ಮಕ್ಕಳ ಮನಸ್ಸು ಎಷ್ಟೊಂದು ಮಧುರವಾಗಿದೆ ಅಂತ ನೀನು ಕೇಳಬಹುದು. ನೋಡಿದೆ ಅಣ್ಣ, ನೀನು ಮಾಡಿದ ತಪ್ಪನ್ನು ನೀನು ಒಪ್ಪಿಕೊಂಡೆಯ, ಅಷ್ಟೇ ಸಾಕಣ್ಣ, ಅಷ್ಟೇ ಸಾಕು.
ಪ್ರಸಾದ್, ನಾನಿನ್ನು ಹೊರಡ್ತೀನಿ ಕಣೋ, ಆದಷ್ಟು ಬೇಗ ಮನೆ ಕಡೆ ಬಂದ್ಬಿಡು. ಬರ್ತೀನಿ ಶೋಭಿತಾ, ಬರ್ತೀನಮ್ಮ.
ಆಯ್ತು. ಹಾ ಶೋಭಿತಾ, ನಮ್ಮಣ್ಣ ಮಾಡಿದ ತಪ್ಪಿಗೆ ನಾನು ಕ್ಷಮೆ ಕೇಳುತ್ತೇನೆ, ಕ್ಷಮಿಸ್ತೀಯ ತಾನೆ?
ಚಿಚಿ, ಇದರಲ್ಲಿ ಕ್ಷಮಿಸುವಂತದ್ದೇನಿದೆ? ಹೌದು, ಅಂದ್ಹಾಗೆ ನನ್ನ ಹೆಸರು ನಿಮಗೆ
ಹೇಗೆ ಗೊತ್ತಾಯ್ತು ಅಂತನಾ?
ಶೋಭಿತಾ, ನಿನ್ನ ಅಣ್ಣ ಹಾಗೂ ನಾನು ಬಾಲ್ಯ ಸ್ನೇಹಿತರು, ಒಂದೇ ತಟ್ಟೆಯಲ್ಲಿ ಊಟ ಮಾಡಿದವರು. ನಿಮ್ಮಣ್ಣ ಬಡವನಾಗಿದ್ದರಿಂದ ಹೆಚ್ಚಿನ ವಿದ್ಯಾಭ್ಯಾಸವನ್ನು ಕಲಿಯಲು ಸಾಧ್ಯವಾಗಲಿಲ್ಲ. ಆದರೆ ನಾನು ಬೆಂಗಳೂರಿಗೆ ಹೋಗಿ ಸಾಕಷ್ಟು ವಿದ್ಯಾಭ್ಯಾಸವನ್ನು ಕಲಿತು ಊರಿಗೆ ಬಂದೆ. ಊರಿಗೆ ಬಂದ ಮೇಲೆ ಯಾವಾಗಲೂ ನಾನು ನಿಮ್ಮಣ್ಣನ ಮುಖದರ್ಶನ ಮಾಡುತ್ತಿದ್ದೆ. ನಿಮ್ಮಣ್ಣ ಯಾವಾಗಲೂ ಹೇಳುತ್ತಿದ್ದ, ನನಗೊಬ್ಬ ಸಾಕು ತಂಗಿ ಇದ್ದಾಳೆ ಶೋಭಿತಾ ಅಂತ. ಊರಿಗೆ ಬಂದವನೇ ನಾನು ನಿಮ್ಮನ್ನು ನೋಡಬೇಕೆಂಬ ಬಂದರೆ ಇಲ್ಲಿ ನಡೆದ ಘಟನೆಯೇ ಬೇರೆ. ಹಾ ಶೋಭಿತಾ, ಇಲ್ಲಿ ನಡೆದ ವಿಷಯದ ಬಗ್ಗೆ ನಿಮ್ಮ ಅಣ್ಣನಿಗೆ ಮಾತು ತಿಳಿಸಬಾರದು. ಯಾಕೆಂದರೆ ಅವನು ಕಾಮುಕನನ್ನು ಹೇಳಿ ನನ್ನ ಸ್ನೇಹವನ್ನೇ ದೂರ ಮಾಡುತ್ತಾನೆ.
ಖಂಡಿತವಾಗಿ ಈ ವಿಷಯವನ್ನ ಅಣ್ಣನ ಮುಂದೆ ಹೇಳೋದಿಲ್ಲ. ಕುಳಿತುಕೊಳ್ಳಿ, ಟೀ ಮಾಡ್ತೀನಿ. ಅಷ್ಟರಲ್ಲೇ ಇಲ್ಲಿ ಅಣ್ಣ ಬಂದ್ರು ಬರ್ತಾರೆ.
ಹಾ ಶೋಭಿತಾ, ನಾನೊಂದು ನಿನಗೆ ಮಾತು ಕೇಳಲ್ಲ?
ಕೇಳಿ ಶ್ರೀಮಂತ.